ಹಾಯ್ ಗೆಳೆಯರೇ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಗೆಳೆಯರೇ, Gruhalaxmi 6ನೇ ಕಂತಿನ ಹಣ ಇನ್ನೂ ಮುಂದೂಡನೆ ಇದೆ ಮತ್ತು 7ನೇ ಕಂತಿನ ಹಣವನ್ನು ಯಾವಾಗ ಬರುತ್ತದೆ ಅಂತ ಕೆಲವು ಜನ ನಮಗೆ ಕೇಳ್ತಾ ಇದ್ದೀರಿ. ಆ ವಿಷಯವನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಮನವಿ ಏನು ಅಂತಂದರೆ, ನಮ್ಮ ಚಾನಲನ್ನು ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ಗಳಿಗೆ ಚಾನಲ್ಗೆ ಲೈಕ್ ಮಾಡಿ. ಬನ್ನಿ ಗೆಳೆಯರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಗೆಳೆಯರೇ, 7ನೇ ಕಂತಿನ ಹಣವನ್ನು ಇನ್ನೂ ಲೇಟಾಗಿ ಬರ್ತಾನೆ ಇದೆ ಅಂತ ಹೇಳ್ಬೋದು. 7ನೇ ಕಂತಿನ ಹಣವನ್ನು ಕೂಡ ಇನ್ನೂ ಯಾವಾಗ ಬರುತ್ತದೆ, ಇಷ್ಟು ಲೇಟ್ ಯಾಕಿದೆ ಅಂತ ನನಗೆ ಕೇಳ್ತಾ ಇದ್ದೀರಿ. ಮತ್ತು ಪೆಂಡಿಂಗ್ ಹಣ 6ನೇ ಕಂತಿನ ಹಣವನ್ನು ಕೂಡ ಇನ್ನೂ ಯಾರಿಗೆ ಬಂದಿಲ್ಲ ಅವರಿಗೂ ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡುವ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು 1ನೇ ಕಂತಿನಿಂದ 7ನೇ ಕಂತಿನ ಹಣವನ್ನು ಯಾರಿಗೆ ಬಂದಿಲ್ಲ ಅವರಿಗೂ ಕೂಡ ಮಾರ್ಚ್ ತಿಂಗಳಿನ 5ನೇ ತಾರೀಕಿನವರೆಗೆ ಬಿಡುವ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ನೋಡಿ ಗೆಳೆಯರೇ, 7ನೇ ಕಂತಿನ ಹಣ ನಿಖರವಾಗಿ ಯಾವ ದಿನಾಂಕಕ್ಕೆ ಬರುತ್ತದೆ ಅಂತ ಕೇಳ್ತಾ ಇದ್ದೀರಿ. ನಿಮಗೆ ಹೇಳಬೇಕಾದ್ರೆ ನಿಖರವಾಗಿ ಇವತ್ತು ಅಲ್ಲ, ಮಾರ್ಚ್ ತಿಂಗಳಿನ 15ನೇ ತಾರೀಕಿನ ಒಳಗಡೆ ಕರ್ನಾಟಕದ 15ರಿಂದ 20 ಜಿಲ್ಲೆಗಳಿಗೆ ಮಾತ್ರ Gruhalaxmi 7ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುತ್ತಾರಂತೆ. ಮತ್ತು ಇನ್ನೂ 10-12 ಜಿಲ್ಲೆಗಳಿಗೆ ಮಾರ್ಚ್ ತಿಂಗಳಿನ ಕೊನೆಯ 31ನೇ ತಾರೀಕಿನ ಒಳಗಡೆ ಕರ್ನಾಟಕದ 31 ಜಿಲ್ಲೆಗಳಿಗೆ Gruhalaxmi 7ನೇ ಕಂತಿನ ಹಣ 2000 ರೂಪಾಯಿಗಳನ್ನು ತಮ್ಮ ಬ್ಯಾಂಕಿಗೆ DBT ಮುಖಾಂತರ ಬಿಡುಗಡೆ ಮಾಡುವ ಸಾಧ್ಯ ಇದೆ. ನಿಮಗೆ ಹೇಳಬೇಕಾದರೆ Gruhalaxmi 7ನೇ ಕಂತಿನ ಹಣವನ್ನು 15ನೇ ತಾರೀಕಿನ ಒಳಗಡೆ ಮಾರ್ಚ್ ತಿಂಗಳಿನ ಒಳಗಡೆ ಬರುತ್ತದೆ ಅಂತ ಖಂಡಿತವಾಗಿ ನಾನು ಹೇಳುತ್ತೇನೆ. ಮತ್ತು ನಿಮಗೆ ಇನ್ನೂ ಕೆಲವು ಲೇಟಾಗಿದ್ದರೆ ನೀವು ಒಂದು ಸಲ ನಿಮ್ಮ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸಿಕೊಳ್ಳಿ ಮತ್ತು KYCಯನ್ನು ಮಾಡಿಸಿ. ಖಂಡಿತವಾಗಿಯೂ 7ನೇ ಕಂತಿನ ಹಣವನ್ನು ಕೂಡ ನಿಮಗೆ ಜಮಾವಣೆ ಖಂಡಿತವಾಗಿಯೂ ಆಗುತ್ತದೆ. ಮತ್ತು 6ನೇ ಕಂತಿನ ಹಣವನ್ನು ಇನ್ನೂ ಕೆಲವರಿಗೆ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಿ ಸ್ನೇಹಿತರೆ. ನೋಡಿ, 6ನೇ ಕಂತಿನ ಹಣವನ್ನು ಕೂಡ ಕೆಲವು ದಿನಗಳಲ್ಲಿ ಮುಂದೆ ಬರುವ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ನಿಮಗೆ ಹೇಳಬೇಕಾದರೆ 6ನೇ ಕಂತಿನ ಹಣವನ್ನು ಮತ್ತು 7ನೇ ಕಂತಿನ ಹಣವನ್ನು ಒಟ್ಟಿಗೆ 4000 ರೂಪಾಯಿಯನ್ನು ಮಾರ್ಚ್ 15ನೇ ತಾರೀಕಿನ ಒಳಗಡೆ ಬಂದರೂ ಕೂಡ ಬರಬಹುದು ಗೆಳೆಯರೆ. ಟೋಟಲ್ ಆಗಿ ಪೆಂಡಿಂಗ್ ಹಣ ಯಾರ್ದು ಉಳಿದಿದೆಯೋ ಅವರಿಗೂ ಕೂಡ ಖಂಡಿತವಾಗಿಯೂ ಹಣವನ್ನು ಬಿಡುಗಡೆ ಮಾಡುವ ಚಾನ್ಸಸ್ ಕೂಡ ಇದೆ. ನಿಮಗೆ ಹೇಳಬೇಕಾದರೆ 7ನೇ ಕಂತಿನ ಹಣವನ್ನು ಮಾರ್ಚ್ 15ನೇ ತಾರೀಕಿನಿಂದ ಒಳಗಡೆ ಬಂದೇ ಬರುತ್ತದೆ. ಸೊ ಸ್ನೇಹಿತರೆ, ಈ ದಿನದ ಮಾಹಿತಿ ಇಷ್ಟು. ನಿಮಗೆ ನಮ್ಮ ವಿಡಿಯೋನು ಇಷ್ಟವಾದರೆ ಇದೇ ಥರದ ಒಳ್ಳೊಳ್ಳೆ ಕಂಟೆಂಟ್ಗಳು Gruhajyoti ಬಗ್ಗೆ ಮತ್ತು Yuvanidhi ಮತ್ತು ಅಕ್ಕಿ ಹಣದ ಬಗ್ಗೆ ನಿಮಗೆ ಸರ್ಕಾರದ ಎಲ್ಲ ಅಪ್ಡೇಟ್ಗಳು ನಿಮಗೆ ಬೇಗ ಬೇಗ ತಲುಪಬೇಕಾದರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೆಳೆಯರೇ. ನಮಸ್ಕಾರ.